ಹೆಣ್ಣಿನ ಮನದಾಳದ ಮಾತು. ಹೆಣ್ಣು ಹರಿಯೋ ನದಿ ಥರ, ಹುಟ್ಟೋದೇ ಒಂದು ಕಡೆ, ಸೇರೋದೇ ಇನ್ನೊಂದು ಕಡೆ. ಆಶ್ಚರ್ಯ ಏನಂದರೆ, ಹೆಣ್ಣು ತನ್ನ ಜೀವನದ ಕಾಲು ಭಾಗದಷ್ಟು ಜೀವನನ ತುಂಬ ಸಂತೋಷದಲ್ಲಿ ಕಳೆದ್ರೆ, ಮುಕ್ಕಾಲು ಭಾಗದಷ್ಟು ಜೀವನನ ಸ್ವಲ್ಪ ನೋವಿನಲ್ಲೇ ಕಳೀತಾಳೆ. ಅಂದರೆ ಕಾಲು ಭಾಗದಷ್ಟು ಜೀವನದಲ್ಲಿ ತನ್ನ ತನ್ನನ್ನು ಕೇರ್ ಮಾಡೋರು, ತನ್ನನ್ನು ತನಗೇನು ಬೇಕೋ ಅದನ್ನು ಕೇಳ್ದೇ ತಂದುಕೊಡೋರು ಸುತ್ತಮುತ್ತ ಜನ ಇರ್ತಾರೆ. ಬಟ್ ಮುಕ್ಕಾಲು ಭಾಗದಷ್ಟು ಜೀವನದಲ್ಲಿ ಅವಳು ತನ್ನ ಜವಾಬ್ದಾರಿನ ನಿಭಾಯಿಸೋದ್ರಲ್ಲಿ, ಪ್ರೀತಿನ ಹಂಚೋದ್ರಲ್ಲಿ, ಸೇವೆ ಮಾಡೋದರಲ್ಲಿ ಕೆಲವೊಂದು ನೋವು ಸಂಕಟಗಳನ್ನ ತಾನೂ ಅನುಭವ್ಸೋಕ್ಕಾಗದೆ, ಬೇರೆಯವ್ರ ಹತ್ರನೂ ಹೇಳ್ಕೊಳಕ್ಕಾಗದೆ ಜೀವನನ ಕಳೀತಾ ಇರ್ತಾಳೆ. ಬಟ್ ಕೆಲವೊಬ್ಬರಿಗೆ ದುರದೃಷ್ಟ, ಕಾಲು ಭಾಗದಷ್ಟು ಜೀವನನೂ ಅಷ್ಟೇನು ಚೆನ್ನಾಗಿರೋದಿಲ್ಲ. ಆದರೂ ಅವಳು ತಾಳ್ಮೆ ಮತ್ತು ಕ್ಷಮೆಯ ಧರಿತ್ರಿ ಮತ್ತು ಸಹನೆ ಜಾಸ್ತಿ ಇರೋದ್ರಿಂದ ಎಲ್ಲದನ್ನು ಸಹಿಸ್ಕೊಂಡು ಮುನ್ನುಗ್ತಾ ಇರ್ತಾಳೆ. ಹೆಣ್ಣಿಗೆ ಬೇಕಾಗಿರೋದು ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅನ್ನೋದು ತುಂಬ ಅಗತ್ಯವಾದದ್ದು. ಯಾಕಂದರೆ ಅವಳು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು, ಯಾರ ಮೇಲೂ ಡಿಪೆಂಡ್ ಆಗದೆ ಅವಳ ಕಾಲ ಮೇಲೆ ಅವಳು ನಿಲ್ಲಬೇಕು ಅಂದರೆ ಅವಳಿಗೆ ಮೊದಲು ಸ್ವಾತಂತ್ರ್ಯ ಅನ್ನೋದನ್ನು ನಾವು ಕೊಡಬೇಕು. ಆದರೆ ಕೆಲವ್ರ ಮನೇಲಿ ಅದಕ್ಕೆ ಅವಕಾಶನೇ ಇರೋದಿಲ್ಲ. ಪ್ರತಿಯೊಂದಕ್ಕೂ ಗಂಡನನ್ನು ಕೈ ಚಾಚೋ ಪರಿಸ್ಥಿತಿ ಇರುತ್ತೆ. ಬಟ್ ಆ ಪರಿಸ್ಥಿತಿನ ಅವ್ರು ಫೇಸ್ ಮಾಡೋಕ್ಕಾಗದೆ ಕೇಳೋದಕ್ಕೆ ಹೋಗೋದಿಲ್ಲ, ಏನಿರುತ್ತೋ ಅದೇ ಸಾಕು ಅನ್ನೋ ಥರ ಇರ್ತಾರೆ. ಬಟ್ ಅವರಿಗೂ ಒಂದಲ್ಲ ಒಂದು ಪರಿಸ್ಥಿತಿನಲ್ಲಿ ಅನಿಸೇ ಅನಿಸಿರುತ್ತೆ, ನಾನು ಓದಿದಿದ್ರೆ, ಕೆಲ್ಸಕ್ಕೆ ಹೋಗಿ ನಾನು ದುಡಿಯೋ ಥರ ಇದ್ದಿದ್ದಿದ್ರೆ ನನಗೇನು ಬೇಕೋ ಅದನ್ನು ನಾನು ತಗೊಳ್ಬೋದಾಗಿತ್ತು, ನನ್ನ ಗಂಡನ ಹತ್ರ ಕೈ ಚಾಚೋ ಪರಿಸ್ಥಿತಿ ನನಗೆ ಬರ್ತಾ ಇರಲಿಲ್ಲ ಅಂತ ಅನಿಸೇ ಅನಿಸಿರುತ್ತೆ. ಆದ್ದರಿಂದ ಪ್ರತಿಯೊಂದು ಹೆಣ್ಣಿನ ತಂದೆ ತಾಯಿರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಶಿಕ್ಷಣ ಕೊಡಿ. ಶಿಕ್ಷಣನ ಕೊಟ್ಟೇ ಕೊಡ್ತೀರಾ ಈಗ, ಬಟ್ ತಮ್ಮ ಕಾಲಿನ ಮೇಲೆ ತಾವು ನಿಂತು ದುಡಿದು ದುಡಿಯೋ ತಾಕತ್ತು ಅವ್ರಿಗೆ ಬರೋವರೆಗೂ, ನನ್ನನ್ನು ನಾನು ನಿಭಾಯಿಸ್ಕೊಳ್ತೀನಿ, ನಾನು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದೀನಿ ಅಂತ ಅವ್ರಿಗೆ ಅನಿಸೋವರೆಗೂ ದಯಮಾಡಿ ನಿಮ್ಮ ಜವಾಬ್ದಾರಿಗಳನ್ನು ಕಳ್ಕೊಳ್ಳೋದಕ್ಕೆ ಅವರನ್ನು ಮದುವೆ ಅನ್ನೋ ಕೂಪಕ್ಕೆ ತಳ್ಳಬೇಡಿ. ಯಾವುದೋ ಒಳ್ಳೆಯ ಸಂಬಂಧ ಬಂತು ಸಾಕು, ನೀನೇ ಓದಿದ್ದು ಎಷ್ಟಿದ್ದರೂ ಅಷ್ಟೇ ಓದೋದ್ರಲ್ಲಿ ಸಾಕು, ನೀನೇನು ಕೆಲಸ ಮಾಡಿ ತಗೊಬಂದು ಹಾಕೋದೇನು ಬೇಕಾಗಿಲ್ಲ, ಹೋಗಿ ಮದುವೆ ಮಾಡ್ಕೊಂಡು ಹೋಗು, ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಮದುವೆ ಆದಮೇಲೆ ಅದೃಷ್ಟ ಚೆನ್ನಾಗಿದ್ದರೆ ಎಲ್ಲದೂ ಚೆನ್ನಾಗಿರುತ್ತೆ. ಏನೋ ಅಕಸ್ಮಾತ್ ಈಗಿನ ಪರಿಸ್ಥಿತಿನಲ್ಲಿ ಯಾವಾಗ ಯಾರಿಗೆ ಏನಾಗುತ್ತೆ ಅಂತಲೇ ಗೊತ್ತಾಗಿರೋದಿಲ್ಲ. ಇವತ್ತಿದ್ದೋರು ನಾಳೆ ಇರ್ತಾರೆ ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಹೆಣ್ಣು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು. ಅವಳನ್ನು ಅವಳು ಸಾಕೋ ಕೆಪಾಸಿಟಿ ಅವಳಿಗಿರಬೇಕು. ಅವಳ ಅವಳಿಗೆ ಅವಳನ್ನು ಡಿಪೆಂಡ್ ಆಗಿರೋರು ಎಷ್ಟು ಜನ ಇರ್ತಾರೆ. ಇವಾಗ ಎಜುಕೇಷನ್ ಇದ್ದು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದರೆ ಗಂಡ ಅಕಸ್ಮಾತ್ ಏನೇ ಆದರೂ ಇವಳು ಕೆಲ್ಸಕ್ಕೆ ಹೋಗ್ತಿರ್ತಾಳೆ, ಇವಳು ಒಂದು ಫ್ಯಾಮಿಲಿನ ನಿಭಾಯಿಸುವಂಥ ಕೆಪಾಸಿಟಿ ಇವಳಿಗಿರುತ್ತೆ. ಬಟ್ ನೀವು ಆ ಸ್ವಾತಂತ್ರ್ಯ ಅವಳಿಗೆ ಕೊಡದೇ ಇದ್ದರೆ, ಮಧ್ಯದಲ್ಲಿ ಗಂಡನೂ ಇಲ್ಲ ಅಂತಂದರೆ ಅವಳು ಎಷ್ಟು ಸಫರ್ ಪಡಬೇಕಾಗತ್ತೆ. ದಯಮಾಡಿ ಯೋಚನೆ ಮಾಡಿ. ಎಲ್ಲ ಹೆಣ್ಣಿನ ತಂದೆ ತಾಯಿರಲ್ಲಿ ಕೇಳ್ಕೊಳ್ಳೋದಷ್ಟೇ, ನಿಮ್ಮ ಜವಾಬ್ದಾರಿಗಳನ್ನು ಕಳ್ಕೊಳ್ಳೋದಕ್ಕೆ ಅವಳನ್ನು ದಯವಿಟ್ಟು ಮದುವೆ ಅನ್ನೋ ಕೂಪಕ್ಕೆ ತಳ್ಳಬೇಡಿ ಅಷ್ಟೆ.